ಹೊಳಲ್ಕೆರೆ ಪೊಲೀಸ್ ಠಾಣೆ ಆವರಣದಲ್ಲಿ ಶಾಂತಿ ಸಭೆ. ಗಣಪತಿ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಸಾರ್ವಜನಿಕರಿಗೆ ಶಾಂತಿ ಸಭೆ ನಡೆಸಿದ ಹೊಳಲ್ಕೆರೆ ಪೊಲೀಸಿನವರು. ಪ್ರತಿಯೊಬ್ಬರು ಕಾನೂನುಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡುವುದರ ಮೂಲಕ ಗಣಪತಿ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುವಂತೆ ಹೊಳಲ್ಕೆರೆ ವೃತ್ತ ನಿರೀಕ್ಷಕ ಚಿಕ್ಕಣ್ಣನವರ್ ಸಂಘಟಕರಿಗೆ ಕರೆ ನೀಡಿದರು. ಹಿಂದೂ, ಮುಸ್ಲಿಂ, ಸಿಖ್, ಕ್ರಿಶ್ಚಿಯನ್ ಎನ್ನದೇ ಎಲ್ಲರೂ ಹಬ್ಬವನ್ನು ಸಂತೋಷವಾಗಿ ಮಾಡಬೇಕು. ಶಾಂತಿಯುತ ಹಬ್ಬಗಳನ್ನು ಆಚರಿಸಲು ಪೊಲೀಸ್ ಇಲಾಖೆ ಸಂಪೂರ್ಣ ಪ್ರೋತ್ಸಾಹ ನೀಡಲಿದೆ. ಹಾಗಾಗಿ ಒಂದಿಷ್ಟು ಕಾನೂನುಗಳನ್ನು ಜಾರಿಗೆ ತಂದಿದ್ದು, ಪ್ರತಿಯೊಬ್ಬರು ಕಡ್ಡಾಯವಾಗಿ ಕಾನೂನುಗಳನ್ನು ಪಾಲನೆ ಮಾಡಬೇಕು ಎಂದು ಕರೆ ನೀಡಿದರು.
ಅವ್ರ ರೋಡಿನ ಮೇಲೆ ಏನೈತೆ ಅಂತ ಅವ್ರಿಗೂ ಕೂಡ ಅವ್ರ ನಿಜನ ನಿಗಾನ ಇರಲ್ಲ. ಅಷ್ಟೊಂದು ಸ್ಪೀಡ್ನಾಗ ಅವ್ರು ಅವ್ರ ಟೆನ್ಷನ್ನಾಗ ಅವ್ರು ಹೋಗ್ತಾ ಇರ್ತಾರೆ. ಅದ್ರಾಗ ಹಗ್ಗ ಎತ್ತದ್ರಿಂದ ಏನಾಗ್ತದೆ? ಅವುಗಳ ಸಂಭವ ಜಾಸ್ತಿ ಇರ್ತೈತಿ. ಮೋರ್ ಓವರ್ ಈಗೇನು ಈ ಥರ ಚಂದ ವಸೂಲಿ ಏನೈತಲ್ಲ, ಇದು ಕಾನೂನಲ್ಲಿ ಆ, ನಾವು ಆ್ಯಕ್ಷನ್ಗೆ ಈಡಾಗ್ತದೆ. ಇದು ಬಹಳಷ್ಟು ಇದು ಒತ್ತಾಯಪೂರ್ವಕವಾಗಿ ಹಣವನ್ನು ವಸೂಲಿ ಮಾಡೋದು ಸರಿಯಲ್ಲ. ಇದು ಕಾನೂನಿಂದ ಶಿಕ್ಷಿಸಲ್ಪಡ್ತಕ್ಕಂಥ ಅಪರಾಧ. ಈ ಮೊದಲಿನಿಂದನೂ ಏನೋ ಆಗ ಏನೋ ಒಳ್ಳೆ ಕೆಲಸ ಹಂಗೆ ನಡ್ಕೊಂಡ್ ಬಂದದ. ಆಗ ಅದು ಕಾನೂನು ರೀತ್ಯ ಎಫ್ I R ಆಗ್ತದೆ ಅದು. ನೆಕ್ಸ್ಟ್, ಗಣೇಶ ಮೂರ್ತಿ ವೀಕ್ಷಿಸಲು ಬರುವ ಸಾರ್ವಜನಿಕರಿಗೆ, ವಯೋವೃದ್ಧರಿಗೆ, ಮಹಿಳೆಯರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಕೌಂಟರ್ಗಳನ್ನು ನಿರ್ಮಿಸಲು.
ಇದೇ ಸಮಯದಲ್ಲಿ ಹೊಳಲ್ಕೆರೆ ಪುರಸಭೆ ಅಧ್ಯಕ್ಷರಾದ ವಿಜಯಸಿಂಹ ಕಾಟ್ರೋತ್ ಮಾತನಾಡಿ, ಗಣಪತಿ ಇಡುವ ಸಂಘಟನೆಗಳು ಪರವಾನಗಿ ಪಡೆಯಲು ಇಲಾಖೆಯಿಂದ ಇಲಾಖೆಗೆ ತಿರುಗಾಡದಂತೆ ಪರವಾನಗಿಯನ್ನು ಒಂದೇ ಕಡೆ ಸಿಕ್ಕುವಂತೆ ವ್ಯವಸ್ಥೆ ಮಾಡಲಾಗಿದೆ. ಗಣಪತಿ ಹಬ್ಬದ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ಪಟ್ಟಣದ ಸುತ್ತಲೂ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಬೆಳಕಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜನರು ಸಂತೋಷದಿಂದ ಹಬ್ಬವನ್ನು ಆಚರಿಸಲು ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಪುರಸಭೆಯಿಂದ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಹೊಳಲ್ಕೆರೆ ತಹಶೀಲ್ದಾರ್ ಕೋರ್ಲಗುಂಡಿ ವಿಜಯಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ಹೊಳಲ್ಕೆರೆ ಪಿಎಸ್ಐ ಸಚಿನ್ ಪಾಟೀಲ್, ಪುರಸಭೆ ಸದಸ್ಯರಾದ ಸಜೀಲ್, ಹಿಂದೂ ಮಹಾಗಣಪತಿ ಸಮಿತಿ ಅಧ್ಯಕ್ಷರಾದ ಅಜಯ್ ಶಿವಪುರ, ಹೊಳಲ್ಕೆರೆ ವಕೀಲರಾದ ಎಸ್ ವೇದಮೂರ್ತಿ, ಮಾಜಿ ಅಧ್ಯಕ್ಷರಾದ ಅಲಿಮುಲ್ಲಾ ಶರೀಫ್ ಸೇರಿದಂತೆ ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಹೊಳಲ್ಕೆರೆ ಸೇರಿದಂತೆ ಸುತ್ತಮುತ್ತಲ ಹಳ್ಳಿಗಳ ಹಲವಾರು ಗಜಾನನ ಮಂಡಳಿ ಹಾಗೂ ಈದ್ ಮಿಲಾದ್ ಹಬ್ಬ ಆಚರಣಾ ಮಂಡಳಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದವು.